ತುಂಬ ಹೃದಯದ ಸ್ವಾಗತವನ್ನ ಕೋರೋಣ ಬಂಧುಗಳೇ.
ಫಲಾನುಭವಿಗಳಿಗೆ ಸವಲತ್ತು ವಿತರಣೆ.
ಅದನ್ನು ನಾನು ಫೋಟೋ ತೆಗೆದುಕೊಂಡೋಗಿ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ನಮ್ಮ ಸರ್ಕಾರದಲ್ಲಿ ನನ್ನ ಮತಕ್ಷೇತ್ರದಲ್ಲಿ ಇಂತಿಂಥ ಗ್ರಾಮಗಳಿಗೆ ನೀವು ಕೊಟ್ಟಿರ್ತಕ್ಕಂಥ ಅದಕ್ಕೆ ಒಂದಷ್ಟು ಸಾಧನೆಯನ್ನು ಮಾಡಿ ಜನರ ಮೆಚ್ಚುಗೆಯನ್ನು ಗಳಿಸಿದ್ದೇವೆ. ಅದಕ್ಕೆ ದಯವಿಟ್ಟು ನಮ್ಗೆ ಇನ್ನೂ ಒಂದಷ್ಟು ದುಡ್ಡುಗಳನ್ನ ಬಿಡುಗಡೆ ಮಾಡಿ ಅನ್ನೋ ಮನವಿಯನ್ನು ಮಾಡೋದಕ್ಕೆ ನನಗೆ ಸಹಕಾರ ಆಗ್ತದೆ. ಆ ಕೆಲಸವನ್ನು ನೀವು ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಬಂಧುಗಳೇ, ದಿವ್ಯಾಂಗರು ಯಾರಿಗೂ ಗೊತ್ತಿರಲಿಲ್ಲ. ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯಜಮಾನರ ನಲವತ್ತಾರು ಸಾವಿರ ಅಂಗವಿಕಲರಿದ್ದಾರೆ. ವಿವಿಧ ಹಂತದ ಅಂಗವಿಕಲರಿದ್ದಾರೆ ಆಂಜನಪ್ಪನವರೇ. ಅದರಲ್ಲಿ ದೈಹಿಕ ಅಂಗವಿಕಲರು ಇಪ್ಪತ್ನಾಲ್ಕು ಸಾವಿರ ಜನ ಇದ್ರೆ, ಅಂಧರು ಐದು ಸಾವಿರದ ಎಂಟುನೂರು ಇದ್ದಾರೆ. ಶ್ರವಣ ದೋಷ ಆರು ಸಾವಿರ ಚಿಲ್ಲರೆ ಇದ್ದಾರೆ. ಬುದ್ಧಿಮಾಂದ್ಯರು ನಾಲ್ಕು ಸಾವಿರ ಚಿಲ್ಲರೆ ಇದ್ದಾರೆ. ಮಾನಸಿಕ ಅಸ್ವಸ್ಥರು ಮೂರು ಸಾವಿರ ಚಿಲ್ಲರೆ ಇದ್ದಾರೆ. ಅಂಗವಿಕಲರು ವಿವಿಧ ಹಂತದ ಎಲ್ಲ ಅಂಗಗಳನ್ನು ಕಳ್ಕೊಂಡಿರ್ತಕ್ಕಂಥವರು ಸಾವಿರದ ಐನೂರ ತೊಂಬತ್ತೆಂಟು ಜನ ಇದ್ದಾರೆ. ಆ ಮಕ್ಕಳನ್ನ ಕರ್ಕೊಂಡು ಬಂದಾಗ ತಾಯಿ, ಬೆಳಿಗ್ಗೆ ನಾವು ಕೋಲಾರದಲ್ಲಿ ಒಂದು ಕಾರ್ಯಕ್ರಮ ಮಾಡುವಾಗ ಒಂದು ಮಗು, ನಾನು ಕೇಳಿದೆ ಆ ತಾಯಿಗೆ, ನಿನಗೆ ಎಷ್ಟು ಜನ ಮಕ್ಕಳು ತಾಯಿ ಅಂದೆ. ನನ್ಗೆ ಯಾರು ಮಕ್ಕಳಿಲ್ಲ ಅಣ್ಣ, ಒಬ್ಬರೇ ಮಗ ವೇಣುಗೋಪಾಲ ವೇಣುಗೋಪಾಲ್ ಅಂತ ಇದ್ರು, ಮಂಜುನಾಥ್ ಇದ್ರು. ಆ ಹೆಣ್ಮಕ್ಳು ಕೇಳಿದೆ ಯಾಕಮ್ಮ ಅಂತ, ಇನ್ನೊಬ್ಬ ಮಗು ಮಾಡ್ಕೊಂಡ್ರೆ ಈ ಮಗುವಿನ ಮೇಲೆ ನನಗೆ ಇಂಟ್ರೆಸ್ಟ್ ಕಡಿಮೆ ಆಯ್ತದೆ, ಅದಕ್ಕೋಸ್ಕರವಾಗಿ ನಾವು ಇನ್ನೊಂದು ಮಗು ಮಾಡ್ಕೊಳ್ಳೋಕೆ ಯೋಚನೆ ಮಾಡಲಿಲ್ಲ. ಇಂಥ ಕುಟುಂಬಗಳನ್ನು ಕೂಡ ಗುರುತಿಸಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ತಮ್ಮ ದೂರದೃಷ್ಟಿಯ ಚಿಂತನೆಯನ್ನು, ಅನುಭವವನ್ನ ಮಾಡ್ತಾರೆ ಅಂದ್ರೆ ಈ ರಾಷ್ಟ್ರಕ್ಕೆ ಭವಿಷ್ಯ ಇದೆಯೋ ಇಲ್ವೋ ಅನ್ನೋದನ್ನ ನೀವು ತೀರ್ಮಾನ ಮಾಡಬೇಕು.